Hello my dear brothers and sisters, Namma Nambikege ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಮಾಡಿ. ವಿಡಿಯೋ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಒತ್ತಿ ಸಪೋರ್ಟ್ ಮಾಡಿ. ಸ್ನೇಹಿತರೆ, ಅತ್ಯಂತ ಪ್ರಾಚೀನ ಹಾಗೂ ಪುರಾತನ ಧರ್ಮ ಸನಾತನ ಧರ್ಮ. ಹೀಗಾಗಿ ಪುರಾತನ ಕಾಲದ ಹಲವಾರು ಆಚಾರ ವಿಚಾರಗಳು, ಪದ್ಧತಿಗಳು, ಆಚರಣೆಗಳು ಇಂದಿಗೂ ಅಳವಡಿಕೆಯಾಗಿದೆ. ಹಿಂದೂ ಧರ್ಮದಲ್ಲಿ ದೇವರ ಮೂರ್ತಿಯನ್ನು ಪೂಜಿಸಲಾಗುತ್ತೆ. ಜೊತೆಗೆ ಇತರ ಕೆಲವೊಂದು ವಸ್ತುಗಳನ್ನು ಕೂಡ ಪವಿತ್ರವೆಂದು ನಂಬಿ ಅದನ್ನು ಪೂಜಿಸಲಾಗುತ್ತೆ. ಕಲ್ಲನ್ನು ಪೂಜಿಸೋ ಪದ್ಧತಿ ಕೂಡ ನಮ್ಮಲ್ಲಿ ಚಾಲ್ತಿಯಲ್ಲಿದೆ. ಜೊತೆಗೆ ಅಗ್ನಿ, ಸೂರ್ಯ, ನದಿಗಳು, ತುಳಸಿ ಗಿಡ, ಮಣ್ಣು, ಅಶ್ವತ್ಥ ಮರ, ಹೀಗೆ ಹಲವಾರು ವಸ್ತುಗಳು ಹಿಂದೂ ಧರ್ಮದ ಪಾಲಿನ ಪವಿತ್ರ ಧಾರ್ಮಿಕ ವಸ್ತುಗಳೇ. ಹಾಗೆಯೇ ಇನ್ನೂ ಮಹತ್ವದಾಗಿರೋದಂದ್ರೆ ರುದ್ರಾಕ್ಷಿಗಳು. ನಮ್ಮ ವೇದ ಪುರಾಣಗಳಲ್ಲಿ ರುದ್ರಾಕ್ಷಿಗೆ ಅದರದ್ದೇ ಆದಂತಹ ಮಹತ್ವವನ್ನು ನೀಡಲಾಗಿದೆ. ನಮ್ಮ ಋಷಿಮುನಿಗಳು ಚಿನ್ನಾಭರಣದ ಮೇಲಿನ ವ್ಯಾಮೋಹ ಕಳಚಿಕೊಂಡಿದ್ರೂ ರುದ್ರಾಕ್ಷಿ ಮಾಲೆಗಳನ್ನು ಧರಿಸದೇ ಇರೋದು ಯಾವುದೇ ಪುರಾಣಗಳಲ್ಲೂ ಪ್ರಾಪ್ತವಾಗಲ್ಲ. ಅದರಲ್ಲೇ ನಮಗೆ ತಿಳಿಯೋ ಬಹುಮುಖ್ಯ ಅಂಶವೆಂದರೆ ರುದ್ರಾಕ್ಷಿಗೆ ನೀಡಿರೋ ದೈವಿ ಸ್ಥಾನ. ಹಿಂದೂ ಧರ್ಮದಲ್ಲಿ ರುದ್ರಾಕ್ಷಿಯನ್ನ ಅತ್ಯಂತ ಪವಿತ್ರವೆಂದು ಪರಿಗಣಿಸಲಾಗುತ್ತೆ. ಸಾಧು ಸಂತರು ಮಾತ್ರವಲ್ಲ, ರುದ್ರಾಕ್ಷಿ ಹಾರವನ್ನ ಸಾಮಾನ್ಯ ಜನರು ಧರಿಸ್ತಾರೆ. ಬಹುತೇಕ ಮನೆಗಳಲ್ಲೂ ಜಪತಪ ಮಾಡಲು ಕೂಡ ರುದ್ರಾಕ್ಷಿ ಮಾಲೆಯನ್ನ ಬಳಸಲಾಗುತ್ತೆ. ವಿಶೇಷವಾಗಿ ಕುಂಭಮೇಳದ ಸಮಯದಲ್ಲಿ ನಾಗಸಾಧುಗಳು ಮೈತುಂಬ ರುದ್ರಾಕ್ಷಿ ಮಾಲೆಗಳನ್ನು ಧರಿಸಿ ಕಾಶಿ ವಿಶ್ವನಾಥನ ಧ್ಯಾನದಲ್ಲೇ ಮುಳುಗಿಬಿಟ್ಟಿರ್ತಾರೆ. ಅಷ್ಟಕ್ಕೂ ರುದ್ರಾಕ್ಷಿ ಎಂದ್ರೇನು, ಅದು ಉತ್ಪತ್ತಿಯಾದದ್ದು ಹೇಗೆ, ಅದರ ಪ್ರಯೋಜನಗಳೇನು ಎಂಬುದರ ಬಗ್ಗೆ ಕೆಲವೊಂದಷ್ಟು ಇಂಟ್ರೆಸ್ಟಿಂಗ್ ಸಂಗತಿಗಳನ್ನು ತಿಳಿಯೋಣ. ವೀಕ್ಷಕರೇ, ರುದ್ರನ ಅಕ್ಷಿಯೇ ರುದ್ರಾಕ್ಷಿ. ಅರ್ಥಾತ್ ಹಿಂದೂ ಧರ್ಮದ ಪ್ರಕಾರ ರುದ್ರಾಕ್ಷಿಯನ್ನ ಶಿವನ ಕಣ್ಣಿಗೆ ಹೋಲಿಸಲಾಗತ್ತೆ. ಪರಶಿವನ ಕಣ್ಣಿನಿಂದ ಬಂದ ಆನಂದದ ಅಶ್ರುಬಿಂದುಗಳು ರುದ್ರಾಕ್ಷಿ ಮಣಿಗಳಾದವು ಅಂತ ನಮ್ಮ ಪುರಾಣ ಪದ್ಧತಿಗಳಲ್ಲಿ ಉಲ್ಲೇಖ ಆಗಿದೆ. ಹೀಗಾಗಿ ರುದ್ರಾಕ್ಷಿಗೆ ಪೂಜೆ ಪುನಸ್ಕಾರಗಳಲ್ಲಿ ವಿಶೇಷವಾದ ಸ್ಥಾನವನ್ನು ನೀಡಲಾಗಿದೆ. ಇದೊಂದು ಜಾತಿಯ ಮರದಲ್ಲಿ ಬಿಡುವ ಫಲ. ಅದು ಹಣ್ಣಾಗಿ ಸಿಪ್ಪೆ ಸುಲಿದು ಒಣಗಿದ ಮೇಲೆ ರುದ್ರಾಕ್ಷಿಯಾಗಿ ಬಳಸಲಾಗುತ್ತೆ. ಹಿಮಾಲಯದ ತಪ್ಪಲಿನಲ್ಲಿ ಮತ್ತು ನೇಪಾಳದ ಗಿರಿಕಂದರಗಳಲ್ಲಿ ಹೇರಳವಾಗಿ ರುದ್ರಾಕ್ಷಿ ಮರಗಳು ಬೆಳೀತಾವೆ. ಅಲ್ಲಿನ ರುದ್ರಾಕ್ಷಿ ಮಣಿಗಳಿಗೆ ಹೆಚ್ಚು ಬೇಡಿಕೆ ಇದ್ದು ಅಲ್ಲಿಂದ ತಂದ ಮಣಿಗಳನ್ನು ಧರಿಸೋದು ಶ್ರೇಷ್ಠ, ಅತಿ ಶ್ರೇಷ್ಠ ಅಂತ ನಂಬಲಾಗಿದೆ. ಈ ಮರದಲ್ಲಿ 3-4 ವರ್ಷಗಳಲ್ಲೇ ರುದ್ರಾಕ್ಷಿ ಬೀಜಗಳು ಬಿಡತೊಡಗುತ್ತವೆ. ಇಂತಹ ರುದ್ರಾಕ್ಷಿಗಳಲ್ಲಿ ಏಕಮುಖದಿಂದ ಹಿಡಿದು 21 ಮುಖದ ರುದ್ರಾಕ್ಷಿವರೆಗೂ ಒಳಜಾತಿಗಳಿವೆ. ಪ್ರತಿಯೊಂದಕ್ಕೂ ಅದರದೇ ಆದ ಮಹತ್ವವೂ ಇದೆ.
ಒಂದು ಮರದಲ್ಲಿ ಸುಮಾರು 2000ದಷ್ಟು ಹಣ್ಣು ಬಿಡುತ್ತೆ. ಅದರಲ್ಲಿ 108 ಮಣಿಗಳ ಜಪಮಾಲೆಗಳನ್ನು ಮಾತ್ರ ಮಾಡ್ತಾರೆ. ಹಿಮಾಲಯದ ಯತಿಗಳು ಆ ಮರದ ಹಣ್ಣುಗಳನ್ನು ಅಮೃತ ಫಲವೆಂದು ತಿಂತಾರೆ. ಪುರಾಣದ ದಂತಕಥೆಗಳನ್ನು ಗಮನಿಸೋದಾದರೆ ಶಿವನು ದೀರ್ಘಕಾಲ ಧ್ಯಾನ ನಿರತನಾಗಿ ನಂತರ ಕಣ್ಣುಬಿಟ್ಟಾಗ ಅವನ ಕಣ್ಣಿನಿಂದ ಬಿದ್ದ ಆ ಒಂದು ಆನಂದ ಬಾಷ್ಪ ರುದ್ರಾಕ್ಷಿಯಾಗಿ ಅದರಿಂದ ರುದ್ರಾಕ್ಷಿಯ ಮರ ಹುಟ್ಟಿತೆಂದು ಹೇಳಲಾಗುತ್ತೆ. ಅದು ಶಿವನ ಮೂರನೇ ಕಣ್ಣಿನ ರೂಪವಾಗಿದ್ದು ಜನರ ದುಃಖವನ್ನು ದೂರ ಮಾಡುವ ಗುಣ ಹೊಂದಿದೆ ಅಂತ ನಂಬಲಾಗಿದೆ. ಇನ್ನೊಂದು ಪುರಾಣದ ಪ್ರಕಾರ ಶಿವನು ತಾರಕಾಸುರನನ್ನ ಸಂಹರಿಸಿದ ಮೇಲೆ ಆತನ ಮಕ್ಕಳಾದ ತದಿನ್ಮಾಲಿ, ತಾರಕಾಕ್ಷ, ಕಮಲಾಕ್ಷ ಗುಣವಂತರಾಗಿ ದೇವತೆಗಳ ಸಾಲಿಗೆ ಸೇರ್ತಾರೆ. ಆದರೆ ಕೆಲವು ಕಾಲಾನಂತರ ದುಷ್ಟರಾಗಿ ಜನರಿಗೆ ತೊಂದರೆ ಕೊಡಲು ಆರಂಭಿಸಿದ ಕಾರಣ ಶಿವನು ಅವರನ್ನ ಸಂಹರಿಸ್ತಾನೆ. ಹೀಗೆ ತನ್ನ ಭಕ್ತರು ದುಷ್ಟರಾಗಿ ಸಾವನ್ನಪ್ಪಿದ್ದನ್ನ ನೋಡಿ ಶಿವನ ಕಣ್ಣಿನಿಂದ ನೀರ ಹನಿಗಳು ಧುಮುಕ್ತಾವೆ. ಅವೇ ಮರಗಳಾಗಿ ಅದರ ಸಂತತಿ ರುದ್ರಾಕ್ಷಿಗಳನ್ನು ಕೊಡ್ತಿವೆ ಅಂತ ಕೂಡ ಉಲ್ಲೇಖಿಸಲಾಗಿದೆ. ಹಲವರಿಗೆ ಜಪಮಾಲೆ ಹಿಡಿದು ಮಂತ್ರ ಪಠಿಸುವುದರ ಪ್ರಯೋಜನ ಏನು ಎಂಬುದು ತಿಳಿದಿಲ್ಲ. ಆದರೂ ಕೂಡ ಮಂತ್ರ ಪಠಿಸುವಾಗ ಜಪಮಾಲೆಯನ್ನ ಹಿಡಿದುಕೊಂಡಿರ್ತಾರೆ. ಜಪಮಾಲೆ ಹಿಡಿದು ಮಂತ್ರ ಪಠಿಸುವುದರಿಂದ ಧಾರ್ಮಿಕ ಪ್ರಾಮುಖ್ಯತೆ ಮಾತ್ರವಲ್ಲ, ಸಾಕಷ್ಟು ಆರೋಗ್ಯಕ್ಕೆ ಸಂಬಂಧಿಸಿದ ಪ್ರಯೋಜನಗಳು ಕೂಡ ಇದೆ. ರುದ್ರಾಕ್ಷಿ ಸಕಾರಾತ್ಮಕ ಶಕ್ತಿಯನ್ನ ಸಂವಹನ ಮಾಡುತ್ತೆ ಮತ್ತು ಆರೋಗ್ಯವನ್ನು ಸುಧಾರಿಸಲು ಸಹಾಯ ಮಾಡುತ್ತೆ. ರುದ್ರಾಕ್ಷಿ ಧರಿಸುವುದರಿಂದ ದೈಹಿಕ ಮತ್ತು ಮಾನಸಿಕ ಶಕ್ತಿ ಹೆಚ್ಚಾಗತ್ತೆ ಅಂತ ನಂಬಲಾಗಿದೆ. ಕೈಯಲ್ಲಿ ಜಪಮಾಲೆಯನ್ನ ಹಿಡಿದು ಮಂತ್ರವನ್ನ ಪಠಿಸುವುದರಿಂದ ಮನಸ್ಸು ಏಕಾಗ್ರತೆಯಿಂದ ಕೂಡಿರುತ್ತೆ. ಇನ್ನು ಏಕಮುಖಿ ರುದ್ರಾಕ್ಷಿ ತುಂಬಾನೇ ಅಪರೂಪ, ಹಾಗೆ ಇದು ಸಿಗೋದು ಅತೀ ವಿರಳ. ಆದರೆ ಇದರ ವಿಶೇಷತೆ ತುಂಬಾನೇ ಇದೆ. ಏಕಮುಖ ರುದ್ರಾಕ್ಷಿ ಹೃದಯ ಸಂಬಂಧಿತ ಕಾಯಿಲೆಗಳನ್ನು ಗುಣಪಡಿಸಲು ಸಹಾಯ ಮಾಡುತ್ತೆ. ಇದು ದೇಹದಲ್ಲಿ ರಕ್ತ ಪರಿಚಲನೆ ಸುಧಾರಿಸುತ್ತೆ ಅನ್ನೋ ನಂಬಿಕೆ ಇದೆ. ಪಂಚಮುಖಿ ರುದ್ರಾಕ್ಷಿ ಪುರುಷರು, ಮಹಿಳೆಯರು ಮತ್ತು ಮಕ್ಕಳಿಗೆ ತುಂಬಾನೇ ಒಳ್ಳೆಯದು ಅಂತ ಹೇಳ್ತಾರೆ. ಇದನ್ನು ಧರಿಸೋದ್ರಿಂದ ರಕ್ತದೊತ್ತಡ ಕಡಿಮೆಯಾಗತ್ತೆ. ಅಲ್ಲದೆ ರುದ್ರಾಕ್ಷಿಯನ್ನ ನಿಯಮಿತವಾಗಿ ಪೂಜಿಸುವ ಮನೆಯಲ್ಲಿ ಆಹಾರ, ಧಾನ್ಯ, ಹಣದ ಕೊರತೆ ಎಂದಿಗೂ ಬರೋದಿಲ್ಲ. ಅಂತಹ ಮನೆ ಲಕ್ಷ್ಮಿಯ ವಾಸಸ್ಥಾನವಾಗಿರುತ್ತೆ ಅಂತ ಹೇಳ್ತಾರೆ. ಇನ್ನು ವೈಜ್ಞಾನಿಕವಾಗಿ ನೋಡೋದಾದರೆ ರುದ್ರಾಕ್ಷಿಯಲ್ಲಿ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಮತ್ತು ಪ್ಯಾರಾಮ್ಯಾಗ್ನೆಟಿಕ್ ಗುಣಗಳಿದ್ದು ಅವು ಮೆದುಳಿನ ಮೇಲೆ ಪ್ರಭಾವ ಬೀರಿ ಮನಸ್ಸನ್ನ ಶಾಂತವಾಗಿ ಇರಿಸುತ್ತೆ. ರುದ್ರಾಕ್ಷಿಯಿಂದ ಹೊರಟ ಬಯೋ ಎಲೆಕ್ಟ್ರಿಕ್ ಸಿಗ್ನಲ್ಗಳು ಮೆದುಳನ್ನು ಉದ್ದೀಪಿಸಿ ನರವ್ಯೂಹವನ್ನು ಚುರುಕುಗೊಳಿಸುತ್ತವೆ. ಅದರಿಂದಾಗಿ ರಕ್ತದೊತ್ತಡ, ಖಿನ್ನತೆ, ಆತಂಕ, ಏಕಾಗ್ರತೆ ಕೊರತೆ ಮುಂತಾದ ಸಮಸ್ಯೆಗಳು ನಿವಾರಣೆಯಾಗತ್ತೆ. ಇನ್ನು ಹಿಮಾಲಯದ ತಪ್ಪಲಿನಲ್ಲಿ ಅಗೋಚರವಾಗಿ ಇಂದಿಗೂ ಓಡಾಡಿಕೊಂಡಿರುವ ಹಿಮಾಲಯದ ಯತಿಗಳು ಕೂಡ ಕೇವಲ ರುದ್ರಾಕ್ಷಿಯ ಫಲಗಳನ್ನೇ ಸೇವಿಸ್ತಾ ಜೀವಿಸ್ತಿದ್ದಾರಂತೆ. ಇಂದಿಗೂ ಹಿಮಾಲಯದಲ್ಲಿ ಸಾವಿರಾರು ವರ್ಷಗಳಿಂದ ತಪಸ್ಸಾಚರಿಸಿಕೊಂಡೇ ಬದುಕಿದ್ದಾರೆಂದು ನಂಬಲಾಗಿದೆ. ಅದಕ್ಕೆ ಪೂರಕವೆಂಬಂತೆ ಹಲವಾರು ಸಾಕ್ಷಿಗಳು ದೊರಕಿವೆ. ಪೌರಾಣಿಕ ಕಥೆಗಳಲ್ಲಿ ಉಲ್ಲೇಖವಾಗಿರುವ ಯತಿಗಳ ಬಗ್ಗೆ, ಅವರ ಪೂರ್ವಾಪರದ ಬಗ್ಗೆ, ಈಗಿನ ಕುರುಹುಗಳ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ಸಂಕ್ಷಿಪ್ತವಾಗಿ ವಿವರಣೆಯನ್ನು ಕೊಡ್ತೀನಿ.
ಸ್ನೇಹಿತರೆ, ನೋಡಿದ್ರಾ ನಮ್ಮ ಸನಾತನ ಧರ್ಮದ ಕೊಡುಗೆ ಎಂಥದ್ದು ಅಂತ? ಕೇವಲ ಧಾರ್ಮಿಕವಾಗಿ ಮಾತ್ರವಲ್ಲದೆ ವೈಜ್ಞಾನಿಕವಾಗಿಯೂ ಮನುಕುಲಕ್ಕೆ ಇಂದಿಗೂ ಸವಾಲಾಗಿ ನಿಂತಿದೆ ಸನಾತನ ಧರ್ಮದ ಆಚಾರ ವಿಚಾರ. ತಿಳಿಯುತ್ತಾ ಹೋದಂತೆಲ್ಲ ಬಗೆಹರಿಯದ ವಿಸ್ಮಯಗಳೇ ನಮ್ಮನ್ನ ಮೂಕ ಚಕಿತರನ್ನಾಗಿ ಮಾಡುತ್ತವೆ. ಇಂದಿಗೂ ಪಾಶ್ಚಿಮಾತ್ಯರಿಗೆ ಸವಾಲಿನ ಮೇಲೆ ಸವಾಲು, ಭಾರತ ಯಾಕಷ್ಟೋ ಶ್ರೇಷ್ಠ ಅಂತ. ಮುಂದೊಂದು ದಿನ ಇಡೀ ವಿಶ್ವವೇ ಸನಾತನ ಧರ್ಮದ ಕೇಂದ್ರ ಬಿಂದುವಾದರೂ ಅಚ್ಚರಿಯಿಲ್ಲ. ಜೈ ಹಿಂದ್, ಜೈ ಸನಾತನ. ನಮಸ್ಕಾರ.